Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ್ ಪೊಲೀಸ್ ಠಾಣೆಯಲ್ಲಿ ರವಿವಾರ ದಿನಾಂಕ ಹದಿನಾರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಗಳ ಕುಂದುಕೊರತೆ ಸಭೆ ನಡೆಯಿತು. ಠಾಣೆಯ ಸಿಪಿಐ ಎಸ್ ಎಂ ಔಜಿ ಇವರು ಮಾತನಾಡಿ, ಅಟ್ರಾಸಿಟಿ ದೂರುಗಳಿಗೆ ಇಲಾಖೆ ತ್ವರಿತ ಕ್ರಮ ಕೈಗೊಳ್ಳುತ್ತಿದ್ದು, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ ಐದರ ಪ್ರಕರಣಗಳು ನ್ಯಾಯಾಲಯದಲ್ಲಿವೆ. ಈಗ ದೂರು ಬಂದ ತಕ್ಷಣ ಬೆಳಗಾವಿಗೆ ವರ್ಗಾವಣೆ ಮಾಡಿ ತನಿಖೆ ವೇಗಗೊಳಿಸಲಾಗಿದೆ ಎಂದರು. ದಲಿತ ಮುಖಂಡರಾದ ದಿಲೀಪ್ ಹೊಸಮನಿ, ಪ್ರಕಾಶ್ ಇಟೇಕರ್, ಪ್ರಕಾಶ್ ಮೈಲಾಕೆ, ಹನುಮಂತ್ ಶೇಖನವರು ಮಾತನಾಡಿ, ಸರಾಯಿಯಿಂದ ಕುಟುಂಬಗಳು ಬೀದಿಗೆ ಬರುತ್ತಿದ್ದು, ಅನೇಕ ಮನೆಗಳಲ್ಲಿ ಸರಾಯಿ ಕಳ್ಳತನದಿಂದ ಮಾರಾಟ ಮಾಡುತ್ತಾ ಇದ್ದಾರೆ. ಅವರ ಮೇಲೆ ಕ್ರಮ ವಹಿಸುತ್ತಿಲ್ಲ. ಸಕ್ಕರೆ ಕಾರ್ಖಾನೆ ಧೂಳು ಬೀರೇಶ್ವರ್ ನಗರ್, ಜನತಾ ಪ್ಲಾಟ್, ಸತೀಶ್ ನಗರ್, ಹನುಮಾನ್ ನಗರ್ ಸುತ್ತಲಿನ ಪ್ರದೇಶದ ಮೇಲೆ ಹಾರಿ ಬೀಳುತ್ತಿದ್ದು, ಕಾರ್ಖಾನೆಗೆ ಸಮಸ್ಯೆ ಬಗೆಹರಿಸಲು ಸೂಚಿಸಬೇಕು ಎಂದು ಆಗ್ರಹಿಸಿದರು. ಮುಖಂಡರಾದ ಪ್ರಮೋದ್ ಹೊಸ್ಮನಿ, ಮಹೇಶ್ ಹಟ್ಟಿಹೊಳಿ, ಗಂಗಾರಾಮ್ ಬೂಸ್ಗೋಳ್ ಮಾತನಾಡಿ, ಶಾಲಾ ಕಾಲೇಜು ಹೆಣ್ಣು ಮಕ್ಕಳಿಗೆ ಚುಡಾಯಿಸುವುದು
ಹಾಂ, ಅದನ್ನ ಹೆಂಗೆ ಮಾಡ್ತೀರಿ ನೀವು?
ಈಗ ನೋಡ್ರಿ, ಆಗಿರ್ಬೋದು, ತಮ್ಮ ಹೊಲದ
ಹೆಚ್ಚಿದ್ದು, ಕಿಡಿಗೇಡಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು.
ಹಾಂ
ಈ ರೀತಿ
ಆಸ್ತಿ ವಿಷಯದಾಗ ಆಗಿರ್ಬೋದು,
ಹಾಂ
ಸಭೆ ಮಾಡಿದಾಗ ಸಂಬಂಧಪಟ್ಟ ಇತರೆ ಇಲಾಖೆಗಳ ಅಧಿಕಾರಿಗಳನ್ನು ಕೂಡ ಸಭೆಗೆ
ಆ ವಿಷಯ ಇಟ್ಟುಕೊಂಡು ಕಾಗದಗಳಲ್ಲಿ ವ್ಯತ್ಯಾಸ ಬಂದ ನಂತರ ಆ ಹೆಚ್ಚು ಕಡಿಮೆ ಆಗಿದ್ರಿಂದ ಅವರು ಜಗಳ ಆಡ್ತಾರೆ.
ಹಂಗನ್ಸ ಇವ್ರು ಕಡ್ದಾಡಿ ಬಂದ ಬಳಕೆ ಕ್ರಿಮಿನಲ್ ಮಾಡ್ತಾರಂದ್ರೆ ಇದು ಅದು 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 ಬೇರೆ ರೀ.
ಆಹ್ವಾನಿಸಬೇಕು ಎಂದು ಆಗ್ರಹಿಸಿದರು.
ಈಗ ಅಣ್ಣ ತಮ್ಮಂದು ಇರ್ತೈತಿ, ಬೇಕಾದ್ರೆ ಅಕ್ಕ ತಂಗಿದು ಇರ್ತೈತಿ, ಏನೋ ಇರ್ತೈತಿ. ಅದಕ್ಕೆ ಅವ್ರ ಕಾಗದ ಪತ್ರಗಳು ತರಿಸಿ ನೀವು ನೋಡ್ಕೊಂಡ, ನಿನ್ನ ಕಾಗದ ಪತ್ರ ಪ್ರಕಾರ ಹಿಂಗೈತಿ, ನಿನ್ನ ಕಾಗದ ಪತ್ರ ಹಿಂಗೈತಿ, ಅವ್ರಿಗೆ ಅವ್ರು ಕೊಡು, ಇವ್ರಿಗೆ ಇವ್ರು ಕೊಡು, ಇಲ್ಲಾಂದ್ರೆ ನೀ ಹ್ಯಾಂಗೆ ಮಾಡು, ಹಿಂಗೆ ಮಾಡತ್ ಹೇಳಿ ಮಾಡಿ ಅದನ್ನ ಬಗೆಹರಿಸೋದು ಇರ್ತೈತಿ. ಇದು ಬರೀ ಏನು ಬಂದ್ರೆ ಬಿ ಬರೀ ಸಿವಿಲ್ ಮಾಡಿದಾಗ ನಮ್ಮ ಭಾಗ ಆಗೋದಿಲ್ಲ ಅಂದ್ರೆ ಏನು ರೀ?
ನಾ ಹೇಳಿದೆ, ಈಗ ತಾವು ತಾವು ಹೇಳಿದ ಮೇಲೆ ತಾವು ಹೇಳಿದ ಮೇಲೆ ಅದನ್ನು ಪರಿಶೀಲಿಸಿದೆವು.
ಹಾಂ
ಎದರದರ ಪಾರ್ಟಿ, ಎರಡು ಪಾರ್ಟಿ, ಅರ್ಜಿದಾರರು ಮತ್ತು ಎದುರು ಪಾರ್ಟಿ ಎರಡೂ ಕರಿತೇವು.
ಹಾಂ.
ಮಾಡ್ಬೇಕಂತೇಳಿ ತಾವೆಲ್ಲ ಅಪೇಕ್ಷೆ ಮೇರೆಗೆ ನಾವು ಮೂರ್ನಾಲ್ಕು ಸಭೆಗಳನ್ನು ಗ್ರಾಮೀಣ ಮಟ್ಟದಲ್ಲಿ ಎಸ್ ಸಿ ಎಸ್ ಟಿ ಸಭೆಗಳನ್ನು ಕೈಗೊಂಡು ಅಲ್ಲಿ ನೀಡ್ತಕ್ಕಂಥ ಸಲಹೆ ಸೂಚನೆಗಳನ್ನು ಆಯಾ ಇಲಾಖೆಗಳಿಗೆ ನಾವು ಪತ್ರ ಮುಖಾಂತರ ವಿನಂತಿಸಿ ಆದಷ್ಟು ಬ- ಸಮಸ್ಯೆಗಳನ್ನು ಪರಿಹರಿಸಲು ನಾವು ಈಗಾಗಲೇ ಅವರಿಗೆ ಸೂಚನೆಗಳನ್ನು ನೀಡಿದೆವು. ಇದು ಮನೆ ಮನೆಗೆ ಅಂತೇಳಿ ಒಂದು ಇದು ಪೊಲೀಸ್ ಸ್ಟಿಕ್ಕರ್. ಈ ಇದರಲ್ಲಿ ಏನಿರುತ್ತೆಪ್ಪ ಅಂತಂದ್ರೆ, ಅವ್ರ ಮನೆ ಬಾಗಿಲಿಗೆ ಅಂಟಿಸ್ಬೋದು. ಹಿಂದೆ ಇದು ಇದೆ, ಕಮ್ಮಿದೆ. ಮನೆ ಮನೆ ಅಂದ್ರೆ ಬಾಗಿಲಿಗೆ ಅಂಟಿಸ್ಬೋದು, ಹೊರಗಡೆ ಅಂಟಿಸ್ಬೋದು. ಇದರಲ್ಲಿ ಇರ್ತಕ್ಕಂಥ ವಿಷಯ ಏನಪ್ಪಾ ಅಂತಂದ್ರೆ, ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಅವರ ನಂಬರು.
ಸಂಕೇಶ್ವರ ಹೋಬಳಿ ಮಠದಲ್ಲಿರುವಂಥ
ಎಲ್ಲ ಗ್ರಾಮ ಗ್ರಾಮದವ್ರನ್ನ ಕರೆದು ಹೊತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕುಂದುಕೊರತೆಗಳ ಸಭೆ. ಮೊದಲಿಗೆ ಇವತ್ತು ಎಲ್ಲ ನಮ್ಮ ದಲಿತ ಸಮಾಜದ ಪರವಾಗಿ ಸರ್ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಅವರ ನಮ್ಮ ಸಂಕೇಶ್ವರ ಸ್ಟೇಷನ್ಗೆ ಮುಂದುವರೆದರು, ಅವ್ರಿಗೆ ಮೊದಲು ಸರ್ ನಾ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಪ್ಪ ಅಂದ್ರೆ ಅವ್ರು ಬಂದ ಅಂದ್ರೆ ಒಂದು ಎರಡು ವರ್ಷ ಆಯ್ತು, ಎಲ್ಲರೂ ಸಹಕಾರ ಈಗ ಕೆಲಸ ಮಾಡ್ಕೊತ ಬಂದವರು. ಅವರ ಇಲ್ಲೇ ಮುಂದುವರೆದು ಭಾಳ ಖುಷಿ ಆಯ್ತು.
ಎಷ್ಟೋ ಸಲ ಪತ್ರಿಕಾದಾಗಲಿ ನ್ಯೂಸ್ ಅದು ಮಾಡ್ರಿ ಬಿ ಯಾರು ಬಂದ್ ಮಾಡ್ತಾ ಇಲ್ಲ.
ಬಂದವ.
ಅಂಗಡಿಗಳು ರೀ.
ಹಾ, ಮತ್ತು ಹಳ್ಳಿಗೆ ಹೋದಾಗ ಏನಾಗ ಐತ್ರಿ, ಬೇಕಾದ ಸರಿ ಓದ್ ಮಾರತ್ತಾರೋ.
ಹಾ,
ನಾವು ಸ್ವತಃ ಬಂದು ನಿಮ್ಮ ಸ್ಟೇಷನ್ದಾಗ ಕಂಪ್ಲೇಂಟ್ ಬರೆದು ಕೊಟ್ರೆ ಬಿ ಅದು ಎಫ್ ಐ ಆರ್ ಆಗೋದಿಲ್ಲ, ಕಂಪ್ಲೇಂಟ್ ಆಗೋದಿಲ್ಲ, ಯಾವ ಕಾರಣಕ್ಕೆ ಗುರ್ತಾಗ್ವತ್ತಾಗಿದೆ. ಈಗ ನಾನಾ ಸ್ವತಃ ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇನೆ ರೀ ಪೊಲೀಸ್ ಸ್ಟೇಷನ್ದಾಗ. ಹಿಂಗೆ ಬಂದು ನಮ್ಮ ಊರಾಗ ಹಿಂಗೆ ಸೆರೆ ಮಾರತ್ತಾರಂದು ಕಂಪ್ಲೇಂಟ್ ಕೊಟ್ಟು ಭೇಟಿ ಆಗ್ಯಾರ ಬಿ, ಏ ಗಪ್ ಕುಂಡ್ಪಾ ಗಪ್ ಕುಂಡ್ಪಾ ಅಂದ್ರೆ ಎಫ್ ಐ ಆರ್ ಆಗೋದ್ರಿ. ಅದ
ಪೇಪರ್ ಕಡೆ
ನಾವು ಕೊಟ್ಟ ತಪ್ಪು ಏನು ಕಂಪ್ಲೇಂಟ್ ಕೊಟ್ಟ ತಪ್ಪು?
ಏ ಕಂಪ್ಲೇಂಟ್ ಕೊಡ.
ಕಂಪ್ಲೇಂಟ್ ಕೊಟ್ಟವನ ಮತ್ತೆ ಇಲ್ಲಿ ಸ್ಟೇಷನ್ಗೆ ಬರಬೇಡ ಅಂತಾರೆ ಇಲ್ಲಿ. ಇದು ಅಂತಂದ್ರಿ ಸರ
ಯಾಕ
ಎಂಟ್ರಿ ಆಯ್ತು ಏನ್ ತಿಳಿವತ್ತೈತ್ರಿ ಸರ ಮ್ಯಾಗ? ಆದ್ರೆ ತಿಂಗಳ ಮಂತ್ಲಿ ಬರ್ತೈತಿ ಅವ್ರಿಗೆ ಅಂತಾರೆ.
ಹಾ
ಇಲ್ಲ ನಮ್ಮ ಸಾಹೇಬ್ರ ಅಂತ ತಿಳ್ಕೊರಿ ಯಾರಂದ್ರೆ. ಈಗ ಸ್ಟೇಷನ್ದಾಗ ನಾ ಸ್ವತಃ ಕಂಪ್ಲೇಂಟ್ ಕೊಟ್ಟೆ, ಕಂಪ್ಲೇಂಟ್ ಕೊಟ್ಟು ಎರಡು ದಿವಸ ಆತ್ ಕೇಳ್ರಿ ಇಲ್ಲಿ ಸ್ಟೇಷನ್ ಬರ.
ಎಲ್ಲಿ ಕಾಪಿ ಇತ್ತಲ್ಲ, ಎಲ್ಲಿ ಅದ?
ಸಾರ್ವಜನಿಕರು ಸಾರ್ವಜನಿಕ ಟ್ಯಾಕ್ಸ್ ಕಟ್ಟೋದ್ರ ಇವ್ರಿಗೆ ಪೇಮೆಂಟ್ ಬರ್ತೈತಿ.
ಎಲ್ಲ ಎಲ್ಲಾರು
ಏನ್ ಸಾರ್ವಜನಿಕ ಇಲ್ದ ಇವ್ರಿಗೆ ಪೇಮೆಂಟ್ ಬರ್ತಾವು? ಮತ್ತು ಸಾರ್ವಜನಿಕ ಇರುತ್ತೆ ಸ್ಟೇಷನ್ ಐತಿ, ಅವ್ರು ಬೇಡ ಇವ್ರು ಬೇಡ ಇದಂತದ್ ರೂಲ್ ಸರಿ ಸರ್. ಆದ್ರ ಇಲ್ಲಿ ವಸೂಲಿ ಮಾಡೋರು ದಿನ ಬರ್ಬೋದು, ನಾವು ಪಬ್ಲಿಕ್ ಜನ ಬರೋದಿಲ್ಲ. ಎಂಟ್ರಿ ಯಾರು ವಸೂಲಿ ಮಾಡ್ತಾರೋ, ಸೆರೆದ ಎಂಟ್ರಿ ಯಾರು ವಸೂಲಿ, ಅವ್ರು ದಿನ ಇಲ್ಲಿ ಬಂದ ಇಪ್ಪತ್ನಾಲ್ಕು ತಾಸು ಸ್ಟೇಷನ್ದಾಗ ಇದ್ರೆ ನಡೀತೈತಿ. ಆದ್ರೆ ನಾವು ಯಾವ್ದಾರ ಒಂದು ಪಂಚಿಗೆ ಬತ್ತು, ನಮ್ಮ ಊರಾಗ ಸೆರೆ ಮಾರತ್ತಾರ ಬತ್ತು, ಏನೋ ಒಂದು ಪಬ್ಲಿಕ್ ತುಡುಗಾಗೈತಿ ಬಂದು ಕಂಪ್ಲೇಂಟ್ ಮಾಡಿದ್ವು, ಏ ಯಾಕೆ ಬರ್ತಾರಪ್ಪ ಯಾಕೆ ಮಾಡ್ತಾರಪ್ಪ? ಒಂದು ಸ್ವತಃ ಹೇಳ್ಬೇಕಂದ್ರೆ ಒಂದು ಹೆಣ್ಮಗಳ ಸತ್ರ ಒಂದು ಪೋಸ್ಟ್ ಮಾಡ ಮಾಡಕ್ ನಾವು ಕೇಳಕ್ ಬರೋದಿಲ್ಲ ಐತ್ರಿ ಇಲ್ಲಿ. ಐವತ್ತು ಸಾವಿರ ಕೊಟ್ಟಾಗ ಪೋಸ್ಟ್ ಮಾರ್ಟಮ್ ಆಗ್ತಾವ, ಯಾಕೆ ಆಗ್ತಾವ? ನಮ್ಮ ಎಸ್ ಸಿ ಎಸ್ ಟಿ ಸಮಾಜದಾಗ್ರೆ ಮತ್ತದ ಯಾವ ಕಾರಣಲೆ ಆಗತ್ತಾವ ನಮ್ಗೆ ಗುರ್ತಾಗಬೇಕಂದ್ರೆ ಬ್ಯಾಡ್ರಿ. ಇಂಥವೆಲ್ಲ ಕ್ವಶನ್ ಮಾಡಕತ್ತು ಅಂದ್ರೆ ಅವ್ನ ಜರ ಇನ್ಫ್ಲೂಯೆನ್ಸ್ ಇಡ್ರಿ. ಇದೆ ಅಂತಂದ್ರಿ ಇದ ಈಗ ನಾ ಕಂಪ್ಲೇಂಟ್ ಯಾರು ಕೊಡಿದೇನ್ರಿ ಅವು ಕಟ್ಟ ಉತ್ತರ ಕೊಡ್ರಿ.
ಅಲ್ಲ, ಕೆಲಸ ಬರ್ಬೋರ್ಲ ಕಡೆ.
ಅನ್ಕಂಡ ಇಲ್ಲಿ ಅದು ಎದ್ದು ಹೋಗೋದಿಲ್ಲ.
ಯಾರು ಹೇಳ್ರಿ, ಅವ್ರು ಹೇಳ್ರಿ.
ಒಂದು ಸರಿಯಾದ ಬರೆದು ಕೊಡಿದೇನು ಮೊನ್ನೆ ನಮ್ಮ ಸ್ವತಃ ನಾನು ಇಲ್ಲೇ ಸಂಕೇಶ್ವರದಾಗ ಬ್ಯಾಟ್ರಿ ತುಡುಗೋದ್ರಿ ಸರ್. ಬ್ಯಾಟ್ರಿ ತುಡುಗಾದು ಕಂಪ್ಲೇಂಟ್ ಕೊಡಂದ್ರ, ಬ್ಯಾಟ್ರಿ ಬಿಲ್ ತಂದು ಕೊಡಂದ್ರ ಕೊಟ್ನೆ. ವಾದ ಸಲ ಇದೇ ಎಸ್ ಸಿ ಎಸ್ ಟಿ ಮೀಟಿಂಗ್ದಾಗ ನಾನು ಹೊಳಿ ಮ್ಯಾಗ ಇರ್ತಕ್ಕಂಥ ಒಂದು ಮೋಟ್ರ್ ತುಡುಗಾತೈತಿ, ಅದನ್ನೂ ಕಟ್ನೆ. ಏನು ಹತ್ತು ವರ್ಷ ಬಿಟ್ಟು ಎಫ್ I R ಆಗೋದು, ಅವ್ನು ಹಿಡಿಯೋದನ್ಕ ಬೇಡ. ತುಡುಗ ಐತಿ ಅದು ಎಫ್ I R ಮಾಡಬೇಕಂತ ಬ್ಯಾಡ್ರಿ. ಏನು ಮೋಟ್ರ್ ಇರೋದು ಇಪ್ಪತ್ತು ಸಾವಿರದ ಸ್ಟೇಷನ್ ಮೂವತ್ತು ಸಾವಿರ ತಂದು ಕೊಟ್ಟಾಗ ಎಫ್ I R ಆಗೋದ್ರಿ.
ಮಾಡಿದ್ವಿ, ಪ್ರಕರಣಗಳು ಮಾಡಿದ್ವಿ. ಆರ್ಗನೈಸ್ಡ್ ಕ್ರೈಮ್ ಇದು ಮಟ್ಕ ಆಗಲಿ, ಗ್ಯಾಮ್ಲಿಂಗ್ ಆಗಲಿ, ಎಕ್ಸೈಸ್ ಆಗಲಿ, ಎನ್ ಡಿ ಪಿ ಎಸ್ ಆಗಲಿ, ಇದು ನಿರಂತರವಾಗಿ ಇದ್ದೇ ಇರ್ತದೆ.
ಮಾಡ್ರ.
ಆದ್ರೆ ತಾವು ಏನು ಎಕ್ಸೈಸ್ ಎಕ್ಸ್ಟ್ರಾ ಹೇಳ್ತೀರಲ್ಲ, ಎಕ್ಸೈಸ್ದು ಇದಕ್ಕೆ ಆದ ಒಂದು ಸಂಬಂಧಪಟ್ಟ ಒಂದು ಇಲಾಖೆ ಐತಿ.
ಹಾಂ,
ನೀವು ಇಲಾಖೆಗೂ ಸಹಿತ ನಮ್ಗೆ ಹೆಂಗೆ ನೀವು ಒತ್ತಡ ಹಾಕ್ತೀರಿ, ಪ್ರೆಷರ್ ಹಾಕ್ತೀರಿ, ಅದನ್ನು ಅವ್ರಿಗೆ ಒತ್ತಡ ಹಾಕ್ರಿ, ಅವ್ರಿಗೆ ಪ್ರೆಷರ್ ಹಾಕ್ರಿ.
ಅವ್ರಿಗೆ ಕೊಡಿದಾರ, ಅವ್ರಿಗೆ ಕೊಟ್ರಿ ಸುಳ್ಳು. ಹಾಂ ಸರ್, ಅವ್ರಿಗೂ ಹಾಕಿದವ್ರಿ.
ನೀವು ಮೊದಲು ಅಂಗಡಿ ಮಾಲಕರ ಮೇಲೆ ಕೇಸ್ ಮಾಡ್ರಿ ಸರ್.
ಯಾಕಂತಂದ್ರೆ ಓನ್ಲಿ ಎಕ್ಸೈಸ್ ಓನ್ಲಿ ಎಕ್ಸೈಸ್ ಬಗ್ಗೆ
ಅವ್ರ ಕೊಡ್ತಾರ, ಅವ್ರ ಮೇಲೆ ಮಾಡ್ರಿ. ಅಮಾಯಕರ ಮೇಲೆ ಮಾಡ್ಬೇಡ್ರಿ ಮೊದಲು.
ಬಂದ್ ಮಾಡ್ಬೇಕಂತ.
ಹಾ, ಮೊದಲು ಅವ್ರ ಮೇಲೆ ಮಾಡ್ರಿ.
ಓನ್ಲಿ ಎಕ್ಸೈಸ್ ಬಗ್ಗೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಐತಿ.
ಹಾ.
Okay sir.
ಸೀರೆ ತಂದು ಅಲ್ಲೇ ಕೊಡೋದು, ಅಲ್ಲೇ ಹೋಗೋದು ಹೊಂಟಿದ್ದಾರೆ.
ಹ್ಮ್.
ಗೋಡೌನ್ ಯವನಾಳದಾಗ ಎಸ್ ಡಿ ಎಂ ಸಿ
ಗೋನಾಳ.
ಕನ್ನಡ ಶಾಲೆ ಒಳಗೆ.
ಅಧ್ಯಕ್ಷ ನಾನು ಅನ್ರಿ.
ಎಸ್ ಡಿ ಎಂ ಸಿ ಅಧ್ಯಕ್ಷರ.
ಮತ್ತು ಅಲ್ಲಿಂದ ಇವ್ರ ಸಿಬ್ಬಂದಿ, ನಿಮ್ಮ ಸಿಬ್ಬಂದಿಗೂ ಹೇಳೇನ್ರಿ ನಾ.
ಹಾ.
ಇದು ನಮ್ಮ ಇವ್ರು ರೀ, ದೇವ್ರ ಕಡೆ ಸರ್ಗೂ ಹೇಳೇನ್ರಿ.
ಅದ್ ನಾವು ಒಳಗೆ ಕಾಂಪ್ಲೆಕ್ಸ್ ಹಾಕಿ ಮತ್ತೆ ಮಾರಾದಾರ. ಅದು ಬಂದ್ ಮೇಲೆ ಪಾರ್ಕಿಂಗ್ ಅದು ಖುಲ್ಲಾ ಮಾಡಿ ಕೊಟ್ಟಿದ್ರೆ ಗಾಡಿಗಳೆಲ್ಲ ಒಳಗೆ ಕೊಂಟ್ರ ಹೋಗ್ತಾವ.
ಈಗ ಒಂದ್ ಕೆಲಸ ಮಾಡೋಣ.
ಇಲ್ಲ ಇಲ್ಲ, ಅದು ಕರೆಕ್ಟ್ ಐತ್ಲಾಕ್ರಿ.
ನಿಲ್ಲ ಇಲ್ಲ.
ಇಲ್ಲ, ಅಣ್ಣ ಕೇಳಿ, ಗಾಡಿಗಳು ಕೇಳ್ರಿ.
ಪ್ರಕಾಶನ ಹೇಳೋದು ಬರೋಬರ್ ಐತಿ
ಇಲ್ಲ ಸರ್, ಒಂದ್ ಮಿನಿಟ್
ಏ ಇಲ್ಲ.
ಸರ್. ತಮ್ಮ
ಕೇಳ್ರಿ,
ಒಂದ್ ಏ
ತಮ್ಮ ಪಾರ್ಕಿಂಗ್ ಇದ್ದಿದ್ದು ಕಾಂಪ್ಲೆಕ್ಸ್ ಮಾಡತ್ತಾರ ಬಡ್ಡೆ.
ಒಂದ್ ಸೆಕೆಂಡ್ ಕೇಳ, ಒಂದ್ ಸೆಕೆಂಡ್ ಕೇಳ್ರಿ.
ನಾ ಹೇಳ್ತಾ ಕೇಳಿ ಸಾಹೇಬ್ರ, ಈಗ ಅದೇನ್ ಪಾರ್ಕಿಂಗ್ ಇಲ್ಲ, ಅದು ನೀವು ಬಂದ್ ಮಾಡ್ಲಿಲ್ಲ ನಾವು ರೋಡ್ ಮೇಲೆ ಗಾಡಿ ತರಬಾರ್ದು.
ಹಾ.
ಟ್ರಾಫಿಕ್ ಜಾಮ್ ಆದ್ರೆ ನಮ್ಮ ಮೇಲೆ ಕೇಸ್ ಹಾಕ್ಬಾರ್ದು ನೀವು.
ಹಾ.
ನೀವು ಚೀಫ್ ಆಫೀಸರ್ ಈಗ ನಮ್ ಗಾಡಿ ರೋಡ್ ಮೇಲೆ ತರಬಾರ್ದು, ನಮ್ಮ ಮನೆಗೆ ಹೋಗೋರ.
ಓಕೆ.
ಯಾಕಂದ್ರ ಅವ್ರ ಪರ್ಮಿಷನ್, ಪಾರ್ಕಿಂಗ್ ಪರ್ಮಿಷನ್ ಎಲ್ಲಾರ್ದು ರೀ.
ಈಗ ಸರ್ ಪಾರ್ಕಿಂಗ್ ಪಾರ್ಕಿಂಗ್ ಜಾಗ ಇಲ್ಲ ಸರ್, ಗಾಡಿ ಹತ್ತಾವ್ರಿ, ರೋಡ್ ಮ್ಯಾಗ ಹತ್ತಾವ್ರಿ ಈ ಗಾಳ.
ಮಾಡಿದಾರ ಸರ್, ಬಡ್ಡೆ ಪಾರ್ಕಿಂಗ್ಗಳು ತೆಗಿಯಾದಾರ್ರಿ.
ಈ ಸಭೆಯಲ್ಲಿ ಅನೇಕ ದೂರುಗಳು ಕೇಳಿಬಂದವು. ಇವುಗಳನ್ನು ಆಲಿಸಿದ ಸಿಪಿಐ ಎಸ್ ಎಂ ಔಜಿ ಅವರು ಈ ಎಲ್ಲ ಸಮಸ್ಯೆಗಳಿಗೆ ನಾವು ಗಂಭೀರವಾಗಿ ಪರಿಗಣಿಸುತ್ತೇವೆ ಎಂದು ಅವರು ತಿಳಿಸಿದರು. ಮುಂದಿನ ಸಭೆಗಳಿಗೆ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳನ್ನು ಕೂಡ ಆಹ್ವಾನಿಸುತ್ತೇವೆ ಎಂದರು. ಉಪಸ್ಥಿತಿ ರವೀಂದ್ರ ಕಾಂಬ್ಳೆ, ಮುಖಂಡರಾದ ಶಿವಾನಂದ ಸಮ್ಮಕ್ಕನವರ್, ಪ್ರಕಾಶ್ ಮೈಲಾಕೆ, ಬಾಬು ಬೂಸ್ಗೋಳ್, ತಾನಾಜಿ ಕಾಂಬ್ಳೆ, ಪರಶುರಾಮ್ ಕೋಳಿ, ಅರುಣ್ ಬಿಜಾಪುರೆ, ಅದೇ ರೀತಿ ಪವನ್ ಸನದಿ, ಹನುಮಂತ್ ಶೇಖನವರ್ ಮತ್ತು ಅನೇಕ ಮುಖಂಡರು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ಆರೋಪಿಗಳು ಎಷ್ಟು ಮಂದಿ ಅರೆಸ್ಟ್ ಮಾಡ್ರಿ?
ಹ್ಞೂ
ಎಷ್ಟು ಮಂದಿ ಮಾಡಿದ್ರಿ ಸರ್?
ನೋಡ್ರಿ, ಅರೆಸ್ಟ್ ಅಂದ್ರೆ ಚೀಟಿಂಗ್ ಕೇಸ್ನಾಗ ಬೇ ಒಮ್ಮೆ ಅರೆಸ್ಟ್ ಮಾಡಕ್ಕೆ ಬರಂಗಿಲ್ಲ.
ಹಾಂ ರೀ,
ದಾಖಲಾತಿಗಳು ಪರಿಶೀಲನೆ ಮಾಡಬೇಕು, ಎಲ್ಲ ಮಾಡಬೇಕು.
ಹಾಂ,
ಅದರಲ್ಲಿ ನೋಟಿಸ್ ಕೊಟ್ಟು ತನಿಖೆ ನಡಿ ನಡೀದೈತೆ. ಅದು ಆಗಿಲ್ಲ, ಇನ್ನೂ ಅರೆಸ್ಟ್ ಆಗಿಲ್ಲ.
ಅರೆಸ್ಟ್ ಆಗಿಲ್ಲ ಸರ್. ಇನ್ನೂ ಎಷ್ಟು ದಿವಸ ಹೋಗ್ಬೋದು ಸರ್?
ತನಿಖೆ ಮಾತ್ರ.
ನಿಮ್ಮ ಗಮನಕ್ಕೆ ಈಗ ಮಾನ್ಯ ಸಾಮಾಜಿಕ ಸಾರಿ ನಮ್ಮ ನೋಂದಣಿ ಅಧಿಕಾರಿನ ಹೇಳಕದಾರ ನಿಮಗೆ. ಅವ್ರು ಒಪ್ಕೊಂಡಾರ, ಮಾನ್ಯ ಲೋಕಾಯುಕ್ತ ಸರ್ ಬಂದಾಗ ಆಗೈತ್ರಿ ಒಪ್ಕೊಂಡಾರ.
ಅಲ್ಲ, ಅವ್ರ ಮ್ಯಾಗೂ ಕೇಸ್ ಆಗೈತಲ್ರಿ ಈಗ, ಅವ್ರ ಮ್ಯಾಗೂ ಆಗೈತಿ.
ಒಪ್ ಹಾಂ ರೀ, ಅವ್ರ ಮೇಲೆ ಅಂದ್ರೆ ಅವ್ರ ಹಿಂದಿನ ಸಬ್ ರಿಜಿಸ್ಟರ್ ಮೇಲೆ ಆಗೈತ್ರಿ.
ಅದೇ ಅದೇ ಹಿಂದಿನ ಸಬ್ ರಿಜಿಸ್ಟರ್, ಅದೇ ಸಬ್ ರಿಜಿಸ್ಟರ್ ಮ್ಯಾಗೂ ಆಗೈತಿ ಅಂತ ನಾ ಹೇಳೋದು.
ಮತ್ತು ಅವ್ರು ಕನಿಷ್ಠ ಒಂದಿಬ್ಬರ ಮೇಲೆ ಮಾ ನೀವು ಅರೆಸ್ಟ್ ಮಾಡ್ಬೇಕಾಗಿತ್ತಲ್ರಿ, ಯಾಕೆ ಮಾಡಲಿಲ್ಲ ಅನ್ನೋದು. ಅಂದ್ರೆ ಈ ಈ ರೀತಿ ನೀವು ಇದನ್ನ ಮಾಡೋದ್ರಿಂದನೇ ಅವು ಜಾಸ್ತಿ ಇದನ್ನ ಆಗತ್ಕೋತ ಹೊಂಟಿದಾವ್ರಿ.